ತಪ್ಪು ಹೇಳಿಕೆಯಿಂದ ತಾಲೂಕು ಆಡಳಿತ ಕಲ್ಲು ಕೋರೆಯನ್ನ ಮುಚ್ಚುವಂತೆ ಆದೇಶವನ್ನ ನೀಡಿದೆ. ನಾವು ಇದುವರೆಗೂ ಯಾವುದೇ ಅಧಿಕಾರಿಗಳಿಗೆ ಲಂಚ ನೀಡಿಲ್ಲ, ಆದರೂ ಕೆಲವರು ಅಧಿಕಾರಿಗಳಿಗೆ ಲಂಚ ನೀಡಿ ಕಲ್ಲು ಕೋರಿಯನ್ನ ನಡೆಸ್ತಾ ಇದ್ದಾರೆ ಎಂದು ದೂರಲಾಗಿದೆ.
ಏನು
ಇದುವೇ ಕಲ್ಲು ಕ್ವಾರಿ ಮಾಲೀಕರಿಗೆ ತೊಂದರೆಯಾಗಿದೆ ಎಂದು ಸಾಗರ ತಾಲೂಕಿನ ಆನಂದಪುರ ತ್ಯಾಗರ್ತಿ ಭಾಗದ ಕಲ್ಲು ಕ್ವಾರಿ ಮಾಲೀಕರು ಮತ್ತು ಕಾರ್ಮಿಕರ ಹೇಳಿದ್ದು, ಕೂಡಲೇ ಮುಚ್ಚಿ ಕಲ್ಲು ಕ್ವಾರಿ ನಡೆಸೋದಕ್ಕೆ ಅನುಮತಿಯನ್ನ ನೀಡಬೇಕೆಂದು ಒತ್ತಾಯಿಸಿದ್ದಾರೆ.
ಜಂಬಿಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ. ಇದು ಅವರ ಹೊಟ್ಟೆಪಾಡಿಗೋಸ್ಕರ ಅಂತ ಬಿಟ್ರೆ ಬೇರೆ ಯಾರು ಇಲ್ಲಿ ಯಾರು ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಮಾಡಿದವ್ರು ಯಾರೂ ಇಲ್ಲ. ಎಲ್ಲರೂ ಅವರವರ ಜೀವನ ಕಟ್ಕೊಳ್ಳಿಕ್ಕೋಸ್ಕರ ಮಾಡ್ತಾ ಇರೋದು. ಪ್ರತಿಯೊಬ್ಬರು ಸಹ ಇಲ್ಲಿರೋರು ಯಾರು ಮಧ್ಯಮ ವರ್ಗದವರು ಸಹ ಅಲ್ಲ. ಬಹಳಷ್ಟು ಜನ ಇದರಲ್ಲಿ ಎಲ್ಲರೂ ಕೂಲಿ ಕಾರ್ಮಿಕ ಇರೋದ್ರಿಂದ ಇಲ್ಲಿ ನಮ್ಮ ಆನಂದಪುರ ಭಾಗದಲ್ಲಿ 85% ಇದನ್ನ ನಂಬ್ಕೊಂಡೇ ಕೆಲಸ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಬಂದಿರೋದು. ಇವತ್ತಿಂದ ಅಲ್ಲ, ನನ್ನ ಅನುಭವದ ಪ್ರಕಾರ ಹೇಳ್ಬೇಕು ಅಂತ ಹೇಳಿದ್ರೆ ನಾನು 40 ವರ್ಷದ ಹಿಂದೆನೆ ಕೈ ಕಟಿಂಗ್ ಮಾಡ್ಕೊಂಡು ಬಂದಿರ್ತಕ್ಕಂಥ ವ್ಯಕ್ತಿ ನಾನು. ಅಲ್ವಾ? ಇವತ್ತು ಎಲ್ಲರಿಗೂ ತೊಂದರೆ ಆಗಿರೋದ್ರಿಂದ ದಯವಿಟ್ಟು ನಮ್ಮ ಪತ್ರಿಕಾ ಮಾಧ್ಯಮದವ್ರಿಗೆ ಹೇಳ್ತೀನಿ, ಇಲ್ಲಿ ಯಾವುದೇ ರೀತಿ ಗೊಂದಲಗಳಿಲ್ಲ, ಯಾವುದೇ ರೀತಿ ಲಂಚಗಳಿಲ್ಲ, ಯಾವುದೇ ರೀತಿ ಪಕ್ಷಾಂತರ ಇಲ್ಲ. ಯಾವ ಪಕ್ಷದವರು ಸಹ ನಮಗೆ ನೀವು ಅದನ್ನ ಮಾಡಬೇಡ್ರಿ ಇದನ್ನ ಮಾಡಬೇಡ್ರಿ ಅಂತ ಯಾರೂ ಹೇಳಿಲ್ಲ. ಹಾಲಪ್ಪರಿದ್ದಾಗೂ ಹೇಳಿಲ್ಲ, ಕಾಗೋಡು ತಿಮ್ಮಪ್ಪರಿದ್ದಾಗೂ ಹೇಳಿಲ್ಲ, ಬೇಳೂರು ಗೋಪಾಲಕೃಷ್ಣ ಅವರಿದ್ದವರು ಯಾರು ಯಾರು ಏನು ಹೇಳಿಲ್ಲ. ಅದರಿಂದ ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ಈ ಗೊಂದಲಕ್ಕೊಂದು ತೆರೆ ಹಾಕಿ ದಯವಿಟ್ಟು ನಮಗೊಂದು ಒಂದು ಒಳ್ಳೆಯ ಒಂದು ಕನ್ಕ್ಲೂಷನ್ ಕೊಡಬೇಕು ಅಂತ ತಮ್ಮ ಪತ್ರಿಕಾೋದ್ಯಮದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಮತ್ತೆ ನಮ್ಗೆ ಬೇಳೂರು ಸರ್ ಆಗಲಿ ಸಹ ಯಾರು ನಮ್ಗೆ ತೊಂದರೆ ಕೊಟ್ಟಿಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಮಿಸ್ಗೈಡೆನ್ಸ್ ಆಗಿದೆ. ಏನೋ ಏನೋ ಹೇಳಿದ್ದಾರೆ, ಅದನ್ನ ಏನೋ ಬೇರೆ ರೀತಿಯಾಗಿ ಪ್ರತಿಬಿಂಬಿಸಿದ್ದಾರೆ. ಒಟ್ಟು ಇಲ್ಲಿ ಯಾವುದೋ ಒಂದು ರಾಜಕೀಯವಾಗೋ ಯಾವುದೋ ಒಂದು ವಿಷಯದಲ್ಲಿ ಅದನ್ನ ಏನೋ ಒಂದು ಅವರವರ ಸ್ವಂತ ಲಾಭಕ್ಕಾಗಿ ಏನೋ ಮಾಡಕ್ ಹೋಗಿ ಈಗ ನಮ್ದು ಬಡವರ ಮೇಲೆ ನಮ್ಗೆ ಏನಾಗಿದೆ ಅಂದ್ರೆ ಅದು ಪರಿಣಾಮ ಬಿದ್ದಿದೆ.
ಅಲ್ಲ, ಅವ್ರ ಪತ್ರಿಕಾಗೋಷ್ಠಿಯಲ್ಲಿ ಅವತ್ತೇನಂದ್ರು ಅಂದ್ರೆ, ಮಾನ್ಯ ಶಾಸಕರು ತಮ್ಮ ಕಡೆಯವ್ರನ್ನ ಬಿಟ್ಟು ಹಾಲಪ್ಪನ ಫೇವರೇಟ್ ಏನಿದ್ದಾರೆ ಅವ್ರದ್ದೆಲ್ಲ ಲಾರಿಗಳನ್ನ ಕೋರೆಗಳನ್ನ ಬಂದ್ ಮಾಡಿಸ್ತಾ ಇದ್ದಾರೆ ಅಂದ್ರು.
ನಾನು ಸರ್ ಇದರಲ್ಲಿ ಎರಡು ಸರಿ ಈಗಾಗಲೇ ಹೇಳಿದ್ದೀನಿ, ಯಾವುದೇ ರೀತಿ ಪಕ್ಷಾಂತರ ಇಲ್ಲ.
ಪಕ್ಷಾಂತರ ನೀವಿಲ್ಲ ಅಂತ ಇದ್ದೀರಾ.
ಇಲ್ಲ.
ಅವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಆ ಹೇಳಿಕೆ ಬಂದ ನಂತರದಲ್ಲಿ ಈ ಬೆಳವಣಿಗೆ ಆಗಿದೆ.
ಆ ಹೇಳಿಕೆನೆ ಇಲ್ಲಿವರೆಗೂ
ಈ ರೀತಿಯಾಗಿ ನನ್ಗೆ ಹೇಳಿಕೆ ಕೊಟ್ಟಿಲ್ಲ ಅಂತೇಳಿ ಮತ್ತೆ ಅವ್ರು ಹೇಳಿಕೆ ಕೊಟ್ಟು ಅದನ್ನು ಅವರಲ್ಲಿ ಕ್ಲಿಯರೆನ್ಸ್ ಮಾಡಿದಾರೆ ಅದನ್ನು.
ರತ್ನಾಕರ್ ಏನ್ ಬಹಳ ದೂರದಲ್ಲ, ನಮ್ಮ ಸ್ನೇಹಿತರು ಸಹ, ಅವರು ಸಹ ಇದಕ್ಕೆ ಸಪೋರ್ಟ್ ಮಾಡುವಂತ ವ್ಯಕ್ತಿನೇ. ಅವರು ಯಾವುದೇ ರೀತಿ ಈ ಕೋರೆ ಮೇಲಾಗ್ಲಿ ಲಾರಿ ಮೇಲಾಗ್ಲಿ ಯಾವುದೇ ರೀತಿ ದಬ್ಬಾಳಿಕೆ ಮಾಡಿದಂತಾರಲ್ಲ, ಯಾವ ರೀತಿಯಲ್ಲೂ ಸಹ ಒಂದು ಅಪನಂಬಿಕೆಗೆ ಇದು ಮಾಡಿದಂತ ವ್ಯಕ್ತಿಗಳಲ್ಲ ಅವರು.
ಹಿಂದೆಲ್ಲ ಒಂದೇ ರೀತಿಯಲ್ಲೇ ಮಾಡ್ಕೊಂಡು
ಎಲ್ಲರೂ ಸಪೋರ್ಟ್ ಮಾಡ್ಕೊಂಡು ಬಂದಿರ್ತಂತ
ಈ ಹಿಂದೆ ಎಲ್ಲ ಮಾಮೂಲು
ಯಾರಿಗೆ ಲಂಚ ಕೊಡ್ತಿದ್ದೀರಾ ಫಸ್ಟ್ ನೀವು ಸಾಬೀತುಪಡಿಸಿ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ.
ಪತ್ರಿಕೆಯಲ್ಲೆಲ್ಲ ಈ ರೀತಿ ಬಂದಿರೋದ್ರಿಂದ ನಮಗೆ
ನಿಮಗೆ ಲೈಸೆನ್ಸ್ ಇದೆಯಾ
ಸರ್? ಕೆಲವೊಂದು ಲೈಸೆನ್ಸ್ ಇದೆ ಸರ್, ಲೈಸೆನ್ಸ್ ಇದೆ.
ಕೆಲವೊಂದೆಲ್ಲ ಲೈಸೆನ್ಸ್ ಇದೆ ಸರ್. ಕೆಲವೊಂದು ಲೈಸೆನ್ಸ್ ಇಲ್ಲಿ ಲೈಸೆನ್ಸ್ಗಿಂತ ಮುಖ್ಯವಾಗಿ ಎಲ್ಲರೂ ತಮ್ಮ ಜೀವನಗಳನ್ನು ಕಳ್ಕೊಳ್ತಾ ಇದ್ದಾರೆ.
ಇವತ್ತು?
ಇದು ಒಂದೇ ಮುಖ್ಯ, ತಮ್ಮ ಹೊಟ್ಟೆ ಪಾಡು ಅಷ್ಟೇನೆ.
ಹೊಟ್ಟೆ ಪಾಡಿಗಾಗಿ ಮಾಡ್ತಾ ಇರೋದು, ಹೊಟ್ಟೆ ಪಾಡಿಗಾಗಿ ಮಾಡ್ತಾ ಇದ್ದಾರೆ.
ಇದರಲ್ಲಿ ಯಾರೂ ಸಹ ಮಾಡಿ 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 ಮನೇಲಿ
ಹೊರಗಡೆ ಏನು ಯಾವ್ದು ಹೋಗ್ತಾ ಇಲ್ಲ, ಯಾರು ಒಬ್ರು ಮಾತಾಡಿ, ಒಬ್ರು ಮಾತಾಡಿ.
ಮನೆ ಮೇಲೆ ಮನೆ ಕಟ್ಕೊಂಡು ಅಥವಾ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಕೊಂಡು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಮಾಡ್ಕೊಂಡ್ರು. ಇಲ್ಲೆಲ್ಲ ಬಂದಿರೋರು ನೋಡಿದ್ರೆ ನಿಮ್ಗೆ ಅನಿಸ್ತದೆ ಇವರೆಲ್ಲ ಏನ್ ಇರ್ಬೋದು. ಇಲ್ಲಿ ಎಲ್ಲರೂ ಇರೋರು ಸಹ ಒಂದು ಹಮಾಲರಿಂದ ಹಿಡ್ದು, ಡ್ರೈವರಿಂದ ಹಿಡ್ದು, ಕೋರೆ ಮಾಡೋರಿಂದ ಹಿಡ್ದು, ಚಾಲಕರಿಂದ ಹಿಡ್ದು, ಆಮೇಲೆ ಏನು JCB ಡ್ರೈವರಿಂದ ಹಿಡ್ದು, JCB ಮಾಲೀಕರಿಂದ ಹಿಡ್ದು ಎಲ್ಲರೂ ಸಹ ಇದ್ದಾರೆ. ಎಲ್ಲರೂ ತಮ್ಮ ತಮ್ಮ ಜೀವನೋಪಯೋಗಕ್ಕಾಗಿ ಮಾಡ್ಕೊಳ್ತಾ ಇದ್ದಾರೆ. ಹೋದ ವರ್ಷ ನಾನೇ JCB ಮಾಡಿದ ಲಾಸ್ ಆಗ್ತಿದೆ ಅಂತ ಹೇಳಿ JCB ನಾನು ಕೊಟ್ಟಂತವ್ರು. ಅಂದ್ರೆ ನಾನು ಅದನ್ನ ಇಟ್ಕೊಳ್ಬೋದಾಗಿತ್ತು. ಆದ್ರೆ ಯಾವುದೇ ರೀತಿ ಇದರಲ್ಲಿ ಲಾಭ ಇಲ್ಲ, ಒಟ್ಟು ಜೀವನ ಕಟ್ಕೊಳ್ಬೇಕಷ್ಟೇ. ಇಲ್ಲಿ ಎಲ್ಲರೂ ಒಂದು ಇಂಟೆನ್ಷನ್ ಅದೇನೆ, ಒಂದು ಜೀವನ ಮಾಡ್ಬೇಕಪ್ಪ, ಹೆಂಡತಿ ಮಕ್ಕಳನ್ನ ಸಾಕ್ಬೇಕು, ಮಕ್ಕಳನ್ನ ಓದಿಸ್ಬೇಕು ಅನ್ನೋ ಒಂದು ದೃಷ್ಟಿಯಲ್ಲೇ ಎಲ್ಲರೂ ಕೆಲಸ ಮಾಡ್ತಾ ಇರೋದು ಬಿಟ್ರೆ ಯಾವುದೇ ರೀತಿ ಇದರಲ್ಲಿ ಲಾಭ ಇಲ್ಲ, ಯಾವುದೇ ರೀತಿ ಪಕ್ಷಾಂತರ ಇಲ್ಲ. ಯಾರಿಗೂ ಸಹ ನಾವು 1 ರೂಪಾಯಿ ಕೊಟ್ಟು ಕೆಲಸ ಮಾಡ್ತಾ ಇಲ್ಲ. ಇದು ಕ್ಲಿಯರ್.
ನೀವು ಪತ್ರಿಕೆಗಳ
ಬಳಸ್ಕೊಳ್ತೀವಿ. ಹಾಗಾಗಿ ನಾವು ಸರ್ಕಾರದಲ್ಲಿ ಮತ್ತೆ ಪತ್ರಿಕಾ ಮಾಧ್ಯಮದವರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ನಮಗೆ ಸುರಕ್ಷಿತವಾಗಿ ರಾಯಲ್ಟಿಗಳನ್ನು ಕೊಡ್ಲಿ. ನಾವು ಅನಧಿಕೃತವಾಗಿ ಯಾವುದು ಮಾಡಲ್ಲ. ಅನಧಿಕೃತವಾಗಿ ಯಾವುದೇ ರೀತಿ ಮಾಡಿದ್ರೆ ಖಂಡಿತವಾಗಿ ಅದರ ಬಗ್ಗೆ ಕಡಿವಾಣ ಆಗ್ಲಿ, ಅವ್ರಿಗೆ ಪೆನಾಲ್ಟಿ ಹಾಕ್ತಾರ, ಸರ್ಕಾರಕ್ಕೆ ಹೋಗ್ತಾ ಇರುವಂತದ್ದು ಸಾವಿರಾರು.